ಎಲ್ರಿಗೂ ಸ್ವಾಗತ. ಇವತ್ತು ನಾವು ಒಂದು ವಿಶೇಷ ಗ್ರಂಥದ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ. ಶ್ರೀ ವಿಜಯೇಂದ್ರ ರಾಮನಾಥ ಭಟ್ರು ಬರೆದಿರೋ ಸಂಧ್ಯಾವಂದನೆಯ ಅಂತರಂಗ.
ಹ್ಮ್ ಅದರ ಆಯ್ದ ಭಾಗಗಳು ಮತ್ತೆ ಅದರ ಜೊತೆಗೆ ಗಾಯತ್ರಿ ಸುಧಾ ಸೌರಭ ಅಂತ ಇದೆಯಲ್ಲ, ಅದರಲ್ಲಿ ಬರುವ ಒಂದು ಪೂರಕ ಲೇಖನವನ್ನು ನಾವು ಇವತ್ತು ಚರ್ಚೆ ಮಾಡ್ತೀವಿ.
ಹೌದು, ಈ ಸಂಧ್ಯಾವಂದನೆ ಅಂತರಂಗ ಅನ್ನೋದು ಕೇವಲ ಸಂಧ್ಯಾವಂದನೆ ಹೇಗೆ ಮಾಡೋದು ಅಂತ ಹೇಳೋ ಪುಸ್ತಕ ಅಷ್ಟೇ ಅಲ್ವಲ್ಲ?
ಖಂಡಿತ ಅಲ್ಲ. ಇದರಲ್ಲಿ ಆಚರಣೆಗಿಂತ ಹೆಚ್ಚಾಗಿ ಅದರ ಹಿಂದಿರೋ ತತ್ವಗಳು, ಅದರ ಆಳವಾದ ಅರ್ಥ ಮತ್ತೆ ಅದರ ಒಂದು ಆಧ್ಯಾತ್ಮಿಕ ಮಹತ್ವ ಇದೆಯಲ್ಲ, ಅದನ್ನ ತುಂಬಾ ಚೆನ್ನಾಗಿ ವಿಸ್ತಾರವಾಗಿ ತಿಳಿಸಿದ್ದಾರೆ. ಸರಳವಾಗಿಯೂ ಇದೆ.
ನನಗಿದ್ರಲ್ಲಿ ಒಂದು ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸ್ತು. ಅಂದ್ರೆ ರಾಮನಾಮ ತಾರಕ ಮಂತ್ರದಲ್ಲಿ ಹದಿಮೂರು ಅಕ್ಷರಗಳಿವೆಯಂತೆ.
ಹ್ಮ್ ಹ್ಮ್
ಅದೇ ಥರ ಈ ಗ್ರಂಥದಲ್ಲೂ ಹದಿಮೂರು ಪರ್ವಗಳು, ಅಂದ್ರೆ ಭಾಗಗಳನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಗಾಯತ್ರಿ ಜಪದ ಬಗ್ಗೆ ಹೇಳೋ ಪರ್ವದಲ್ಲೂ ಹದಿಮೂರು ಅಧ್ಯಾಯಗಳು.
ಓಹೋ.
ಮತ್ತೆ ಆ ಗಾಯತ್ರಿ ಸುಧಾ ಸೌರಭ ಅನ್ನೋ ವಿಭಾಗದಲ್ಲೂ ಹದಿಮೂರು ಅಧ್ಯಾಯಗಳು. ಇದು ಆಖರದಲ್ಲೇ ಹೇಳಿರೋ ವಿಷಯ. ಏನೋ ಒಂದು ಉದ್ದೇಶಪೂರ್ವಕ ಅನ್ಸುತ್ತಲ್ವಾ?
ಹೌದು ಹೌದು, ಖಂಡಿತವಾಗಿಯೂ. ಗ್ರಂಥದ ರಚನೆಯಲ್ಲೇ ಒಂದು ಆಂತರಿಕವಾದ ಹೊಂದಾಣಿಕೆ ಇರಬಹುದು, ಅಥವಾ ಆ ಸಂಖ್ಯೆಗೆ ಏನಾದರೂ ಒಂದು ಧಾರ್ಮಿಕವಾದ ಆಳವಾದ ಅರ್ಥವನ್ನ ಲೇಖಕರು ಕಂಡ್ಕೊಂಡಿರ್ಬಹುದು.
ಇರ್ಬೋದು. ಸರಿ, ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ಉದ್ದೇಶ ಏನು ಅಂದ್ರೆ, ಮೊದಲು ಸಂಧ್ಯಾವಂದನೆ ಯಾಕೆ ಇಷ್ಟು ಮುಖ್ಯ ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ.
ಸರಿ.
ಆಮೇಲೆ ಈ ಗ್ರಂಥದ ಒಂದು ಬಹಳ ಸ್ವಾರಸ್ಯಕರವಾದ ವಿಷಯಕ್ಕೆ ಹೋಗೋಣ. ಅದುವೇ ಆ ಹದಿನೆಂಟನೇ ಪೂರಕ ಲೇಖನ, ಸ್ವಾತಂತ್ರ್ಯ ಗುಣದ ಉಪಾಸನೆ.
ಹ್ಮ್
ನಾವು ದಿನ ಹೇಳೋ ಗಾಯತ್ರಿ ಮಂತ್ರ ಇದೆಯಲ್ಲ, ಅದು ಭಗವಂತನ ಒಂದು ಅತ್ಯಂತ ವಿಶಿಷ್ಟ ಗುಣವಾದ ಸ್ವಾತಂತ್ರ್ಯತ್ವವನ್ನ ಹೇಗೆ ತನ್ನ ಪ್ರತಿ ಪದದಲ್ಲೂ ಹಿಡಿದಿಟ್ಟಿದೆ ಅಂತ ಈ ಲೇಖನ ವಿವರಿಸುತ್ತೆ. ಬನ್ನಿ, ಇದನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಮೊದಲಿಗೆ ಸಾಮಾನ್ಯವಾಗಿ ಬರೋ ಪ್ರಶ್ನೆನೇ ಇದು, ಸಂಧ್ಯಾವಂದನೆ ಯಾಕೆ ಇದಕ್ಕೆ ಇಷ್ಟೊಂದು ಪ್ರಾಮುಖ್ಯತೆ ನಮ್ಮ ಪರಂಪರೆಯಲ್ಲಿ? ಇದರ ಮೂಲ ಉದ್ದೇಶವಾದ್ರೂ ಏನು?
ನೋಡಿ, ಆಕರಗಳು ಹೇಳೋ ಹಾಗೆ ಸಂಧ್ಯಾವಂದನೆ ಅಂದ್ರೆ ಕೇವಲ ಒಂದು ಏನೋ ಒಂದು ಕರ್ಮ ಮಾಡ್ಬೇಕು ಅಂತ ಅಲ್ಲ. ಇದರ ಮುಖ್ಯ ಉದ್ದೇಶ ಪ್ರತಿ ವ್ಯಕ್ತಿಯಲ್ಲೂ ಒಂದು ದೈವೀ ಶಕ್ತಿ ಸುಪ್ತವಾಗಿರುತ್ತೆ.
ಹ್ಮ್ ಹ್ಮ್
ಅದನ್ನ ಜಾಗೃತಗೊಳಿಸೋ ಒಂದು ಸಾಧನ ಇದು. ಮತ್ತೆ ದ್ವಿಜತ್ವ, ಮುಖ್ಯವಾಗಿ ಬ್ರಾಹ್ಮಣ್ಯವನ್ನ ಕಾಪಾಡ್ಕೊಳ್ಳೋಕೆ ಇದು ಅತ್ಯಗತ್ಯವಾದ ಒಂದು ದೈನಂದಿನ ಕರ್ಮ.
ಓಕೆ.
ಇನ್ನೊಂದು ವಿಷಯ ಅಂದ್ರೆ, ಇದನ್ನ ಮಾಡ್ದೇ ಇದ್ರೆ ಒಂದು ತರದ ಆಧ್ಯಾತ್ಮಿಕ ಅಶುದ್ಧತೆ ಬರುತ್ತೆ, ಮತ್ತೆ ಬೇರೆ ವೈದಿಕ ಕರ್ಮಗಳನ್ನ ಮಾಡೋಕೆ ಅರ್ಹತೆ ಇರೋದಿಲ್ಲ ಅಂತ ಕೂಡ ಶಾಸ್ತ್ರಗಳು ಹೇಳ್ತವೆ.
ಹಾಗಾದ್ರೆ ಇದು ವ್ಯಕ್ತಿಯ ಆಧ್ಯಾತ್ಮಿಕ ಶುದ್ಧಿಗೆ, ಬೆಳವಣಿಗೆಗೆ ಅನಿವಾರ್ಯವೇ ಸರಿ. ಇದರಲ್ಲಿ ಕೇಂದ್ರಬಿಂದು ಯಾವುದು? ಯಾವ ಕ್ರಿಯೆಗೆ ಹೆಚ್ಚು ಒತ್ತು?
ಸಂಧ್ಯಾವಂದನೆಯಲ್ಲಿ ಹಲವಾರು ಅಂಗಗಳಿವೆ ನಿಜ, ಆದ್ರೆ ಅದರ ಹೃದಯ ಭಾಗ, ಅದರ ಕೋರ್ ಅಂತ ಹೇಳಿದ್ರೆ ಅದು ಗಾಯತ್ರಿ ಮಂತ್ರದ ಜಪ.
ಗಾಯತ್ರಿ ಜಪ.
ಹೌದು, ಗಾಯತ್ರಿ ಜಪದ ಮೂಲಕ ಆ ಪರಮಾತ್ಮನನ್ನ ಒಲಿಸ್ಕೊಳ್ಳೋದೇ ಇದರ ಅತೀ ಮುಖ್ಯ ಗುರಿ. ಅದಕ್ಕೆ ನೋಡಿ, ಗಾಯತ್ರಿ ಮಂತ್ರಕ್ಕೆ ವೇದ ಮಾತೆ ಅಂತ ಕರೀತಾರೆ.
ಹೌದು, ಕೇಳಿದ್ದೀನಿ.
ಯಾಕೆ ಅಂದ್ರೆ ಆಕರಗಳ ಪ್ರಕಾರ ಗಾಯತ್ರಿ ಮಂತ್ರದ ಅರ್ಥವನ್ನ ನಾವು ಸರಿಯಾಗಿ ಅರ್ಥಕೊಂಡ್ರೆ ಅದು ಇಡೀ ವೇದರಾಶಿಯ ಸಾರವನ್ನ, ಅದರ ಹೃದಯವನ್ನೇ ತಿಳಿದುಕೊಂಡ ಹಾಗೆ ಆಗುತ್ತಂತೆ. ಅಷ್ಟು ಅಷ್ಟು ಗಹನವಾದ, ಶಕ್ತಿಯುತವಾದ ಮಂತ್ರ ಅದು.
ಅಬ್ಬಾ, ವೇದಗಳ ಸಾರವೇ ಗಾಯತ್ರಿಯಲ್ಲಿದೆ ಅಂದ್ರೆ ಅದರ ಮಹತ್ವ ಎಂತಾದ್ದು. ಅಚ್ಚ, ದೇವಪೂಜೆಗೆ ಹೋಲಿಸಿದ್ರೆ ಇದರ ಆಚರಣೆ ಹೇಗೆ? ತುಂಬಾ ಕಷ್ಟನಾ ಅಥವಾ ಸುಲಭನಾ?
ಹೌದು, ಹೋಲಿಸಿ ನೋಡಿದ್ರೆ ದೇವಪೂಜೆಗಿಂತ ಇದು ಸರಳ ಅಂತಾನೆ ಹೇಳ್ಬಹುದು. ಏಕಂದ್ರೆ ದೇವಪೂಜೆಯಲ್ಲಿ ದೇವರನ್ನ ಆವಾಹನೆ ಮಾಡ್ಬೇಕು, ಪ್ರತಿಷ್ಠೆ ಮಾಡ್ಬೇಕು, ಹದ್ನಾರು ಉಪಚಾರಗಳು, ಹೀಗೆ ತುಂಬಾ ಹಂತಗಳಿವೆ.
ಹ್ಮ್
ಆದ್ರೆ ಸಂಧ್ಯಾವಂದನೆಯಲ್ಲಿ, ವಿಶೇಷವಾಗಿ ಗಾಯತ್ರಿ ಜಪದಲ್ಲಿ ಅಂತಹ ಬಾಹ್ಯ ಆಡಂಬರಗಳ ಅವಶ್ಯಕತೆ ಕಡಿಮೆ. ಇದನ್ನೇ ನೋಡಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳೋದು ಯಜ್ಞಾನಾಂ ಜಪಯಜ್ಞೋಸ್ಮಿ.
ಹೌದು.
ಅಂದ್ರೆ ಯಜ್ಞಗಳಲ್ಲಿ ನಾನು ಜಪಯಜ್ಞ ಆಗಿದ್ದೀನಿ ಅಂತ. ಅಂದ್ರೆ ಗಾಯತ್ರಿ ಜಪ ಅನ್ನೋದು ಅಂತಹ ಒಂದು ಶ್ರೇಷ್ಠವಾದ, ಅದು ಮಾನಸಿಕವಾದ ಯಜ್ಞ.
ಓಕೆ, ಇದು ಕೇವಲ ಆಧ್ಯಾತ್ಮಿಕ ಶುದ್ಧಿಗೆ ಮಾತ್ರನಾ ಅಥವಾ ಬೇರೆ ಥರದಾದ ಪ್ರಯೋಜನಗಳೂ ಇದೆಯಾ? ಆಕರಗಳಲ್ಲಿ ಏನ್ ಹೇಳುತ್ತೆ ಇದ್ರ ಬಗ್ಗೆ?
ಖಂಡಿತವಾಗಿಯೂ ಪ್ರಯೋಜನಗಳಿವೆ. ಆಕರಗಳು ಹೇಳೋ ಕೆಲವು ಮುಖ್ಯ ಲಾಭಗಳು ಅಂದ್ರೆ, ಮೊದಲನೇದಾಗಿ ಮನಸ್ಸಿನ ಏಕಾಗ್ರತೆ, ಅಂದ್ರೆ ಕಾನ್ಸಂಟ್ರೇಷನ್ ಜಾಸ್ತಿಯಾಗುತ್ತೆ.
ಹ್ಮ್.
ದೇವರಲ್ಲಿ ಅಚಲವಾದ ಶ್ರದ್ಧೆ, ಭಕ್ತಿ ಬೆಳೆಯುತ್ತೆ.
ಹ್ಮ್
ನಾವು ಸರಿ ದಾರಿಯಲ್ಲಿ ನಡೆಯೋಕೆ ಬೇಕಾದ ಒಂದು ಆಂತರಿಕ ಪ್ರೇರಣೆ, ಒಂದು ಥರ ಇನ್ನರ್ ಗೈಡೆನ್ಸ್ ಅಂತೀವಲ್ಲ, ಅದು ಸಿಗುತ್ತೆ. ಆಮೇಲೆ ನಿಯಮಿತವಾಗಿ ಮಾಡಿದ್ರೆ ಆರೋಗ್ಯ ಕೂಡ ವೃದ್ಧಿಸುತ್ತೆ ಅಂತ ನಂಬಿಕೆ ಇದೆ.
ಓ, ಆರೋಗ್ಯಕ್ಕೂ ಒಳ್ಳೇದೇ.
ಹೌದು. ಮತ್ತೆ ನಾನು ನನ್ನದು ಅನ್ನೋ ಅಹಂಕಾರ ಇದೆಯಲ್ಲ, ಅದು ಕಮ್ಮಿಯಾಗುತ್ತೆ. ಇನ್ನೊಂದು ಬಹುಮುಖ್ಯವಾದ ನಂಬಿಕೆ ಅಂದ್ರೆ, ಪ್ರತಿದಿನ ಶ್ರದ್ಧೆಯಿಂದ ಸಂಧ್ಯಾವಂದನೆ ಮಾಡಿದ್ರೆ ಆಯಾ ದಿನ ನಾವು ತಿಳಿದೋ ತಿಳಿಯದೆಯೋ ಮಾಡಿದ ಪಾಪಗಳು ನಿವಾರಣೆಯಾಗ್ತವೆ.
ಓಹೋ, ಇಷ್ಟೆಲ್ಲಾ ಪ್ರಯೋಜನಗಳಿರುವಾಗ ಇದನ್ನ ಸುಮ್ನೆ ಯಾಂತ್ರಿಕವಾಗಿ ಮಂತ್ರಗಳ ಅರ್ಥ ಗೊತ್ತಿಲ್ಲದೆ ಪಟಪಟ ಅಂತ ಹೇಳಿ ಮುಗಿಸೋದಕ್ಕೂ ಅದರ ಅರ್ಥವನ್ನ ತಿಳಿದು ಮನಸ್ಸಲ್ಲಿ ಅನುಸಂಧಾನ ಮಾಡ್ತಾ ಮಾಡೋದಕ್ಕೂ ದೊಡ್ಡ ವ್ಯತ್ಯಾಸ ಇರ್ಬೇಕಲ್ವೇ?
ಹ್ಮ್
ಬಹುಶಃ ಈ ಗ್ರಂಥದ ಹೆಸರೇ ಸಂಧ್ಯಾವಂದನೆಯ ಅಂತರಂಗ ಅಂತಿರೋದು ಇದಕ್ಕೇನಾ?
ನಿಜ, ನೀವು ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಆಕರಗಳು ಪದೇ ಪದೇ ಇದನ್ನೇ ಒತ್ತಿ ಹೇಳೋದು. ಕೇವಲ ಬಾಯ್ಪಾಠ ಮಾಡಿದ ಹಾಗೆ ಮಂತ್ರಗಳನ್ನ ಹೇಳೋದ್ರಿಂದ ಸಿಗೋ ಲಾಭ ತುಂಬಾ ಸೀಮಿತ.
ಹೌದು.
ಆದ್ರೆ ಆ ಮಂತ್ರಗಳ ಹಿಂದಿನ ತತ್ವ, ಅದರ ಅರ್ಥ, ಅದನ್ನ ತಿಳಿದು ಶ್ರದ್ಧಾಭಕ್ತಿಯಿಂದ ಅನುಸಂಧಾನ ಮಾಡಿದಾಗ, ಅಂದ್ರೆ ಅದರ ಅರ್ಥವನ್ನ ಮನಸ್ಸಿನಲ್ಲಿ ಚಿಂತನೆ ಮಾಡ್ತಾ ಆಚರಿಸಿದಾಗ, ಆಗ ಆ ಕ್ರಿಯೆ ಆಧ್ಯಾತ್ಮಿಕವಾಗಿ ಉನ್ನತ ಮಟ್ಟಕ್ಕೆ ಏರುತ್ತೆ. ಆಗ ಸಿಗೋ ಅನುಭವ, ಫಲ ಎರಡೂ ಬಹಳ ಶ್ರೇಷ್ಠವಾಗಿರುತ್ತೆ.
ಅಂತರಂಗ ಅಂದ್ರೆ ಒಳಗಿನ ಸತ್ವ.
ಹೌದು, ಅಂತರಂಗ ಅಂದ್ರೆ ಕೇವಲ ಬಾಹ್ಯ ಕ್ರಿಯೆ ಅಲ್ಲ, ಅದರ ಆಂತರಿಕ ಸತ್ವ, ಆ ಭಾವನೆ, ಆ ತಿಳುವಳಿಕೆ. ಈ ಗ್ರಂಥದ ಉದ್ದೇಶವೇ ಆ ಅಂತರಂಗವನ್ನ ನಮಗೆ ಪರಿಚಯ ಮಾಡಿಸೋದು.
ಅದ್ಭುತ. ಹಾಗಾದ್ರೆ ಬನ್ನಿ, ಈಗ ನೇರವಾಗಿ ಆ ಸಂಧ್ಯಾವಂದನೆಯ ಅಂತರಂಗ ಗ್ರಂಥದ ಒಳಗೆ ಸ್ವಲ್ಪ ಹೋಗಿ ನೋಡೋಣ. ಇದೊಂದು ದೊಡ್ಡ ಗ್ರಂಥ ಅಂತ ಹೇಳಿದ್ರಿ.
ಹೌದು, ಇದು ವಿಸ್ತಾರವಾದ ಕೃತಿ. ನಾವು ಮೊದ್ಲೇ ಮಾತಾಡಿದ್ವಲ್ಲ, ಹದಿಮೂರು ಪರ್ವಗಳಿವೆ ಇದ್ರಲ್ಲಿ. ಮತ್ತೆ ಗಾಯತ್ರಿ ಜಪ ಮತ್ತು ಗಾಯತ್ರಿ ಸುಧಾ ಸೌರಭ ಅನ್ನೋ ವಿಭಾಗಗಳಲ್ಲಿ ತಲಾ ಹದಿಮೂರು ಅಧ್ಯಾಯಗಳು.
ಹ್ಮ್
ಇಷ್ಟೇ ಅಲ್ಲದೆ ಆ ಗಾಯತ್ರಿ ಸುಧಾ ಸೌರಭ ಭಾಗ ಇದೆಯಲ್ಲ, ಅದರಲ್ಲಿ ಗಾಯತ್ರಿ ಮಂತ್ರದ ಬೇರೆ ಬೇರೆ ಆಯಾಮಗಳನ್ನ ವಿಶ್ಲೇಷಣೆ ಮಾಡೋ ಮೂವತ್ತು ಪೂರಕ ಲೇಖನಗಳಿವೆ. ಪ್ರತಿಯೊಂದು ಲೇಖನವೂ ಗಾಯತ್ರಿ ಮಂತ್ರದ ಒಂದೊಂದು ಗುಣ ಅಥವಾ ತತ್ವ ಅಥವಾ ಒಂದೊಂದು ಪದದ ಬಗ್ಗೆನೇ ಆಳವಾದ ಚಿಂತನೆಯನ್ನ ಕೊಡುತ್ತೆ.
ಓ, ಮೂವತ್ತು ಲೇಖನಗಳು. ಅವುಗಳಲ್ಲಿ ನಾವಿವತ್ತು ನೋಡ್ತಿರೋದು ಹದಿನೆಂಟನೇ ಲೇಖನ, ಸ್ವಾತಂತ್ರ್ಯ ಗುಣದ ಉಪಾಸನೆ. ಈಗ ಈ ಸ್ವಾತಂತ್ರ್ಯ ಅಥವಾ ಸ್ವತಂತ್ರತ್ವ ಅಂದ್ರೆ ಆಕರಗಳ ಪ್ರಕಾರ ಕರೆಕ್ಟಾಗೇನು? ಸಾಮಾನ್ಯವಾಗಿ ನಾವು ಸ್ವಾತಂತ್ರ್ಯ ಅಂದ್ರೆ ಫ್ರೀಡಮ್ ಅಂತೀವಿ, ಅದೇ ಅರ್ಥನಾ ಇಲ್ಲಿ?
ಇಲ್ಲಿ ಸ್ವತಂತ್ರ ಅನ್ನೋ ಪದಕ್ಕೆ ಒಂದು ಬಹಳ ನಿರ್ದಿಷ್ಟವಾದ ತಾತ್ವಿಕವಾದ ಅರ್ಥ ಇದೆ. ಸ್ವತಂತ್ರ ಅಂದ್ರೆ ತನಗೆ ತಾನೇ ಅಧೀನನಾಗಿರುವವನು ಅಂತ. ಅಂದ್ರೆ ಬೇರೆ ಯಾರ ನಿಯಂತ್ರಣಕ್ಕೂ ಅವನು ಒಳಪಡೋದಿಲ್ಲ, ಸಂಪೂರ್ಣವಾಗಿ ತನ್ನದೇ ಅಧೀನದಲ್ಲಿ ಇರೋವನು.
ಹ್ಮ್
ಈ ಲೇಖನ ಮತ್ತೆ ಆಕರಗಳು ಸ್ಪಷ್ಟವಾಗಿ ಏನ್ ಹೇಳುತ್ತೆ ಅಂದ್ರೆ, ಈ ಇಡೀ ಬ್ರಹ್ಮಾಂಡದಲ್ಲಿ ಕೇವಲ ಒಬ್ಬನೇ ಸ್ವತಂತ್ರ, ಅದು ಪರಮಾತ್ಮನಾದ ಶ್ರೀಮನ್ನಾರಾಯಣ ಅಥವಾ ವಿಷ್ಣು.
ಕೇವಲ ಒಬ್ಬನೇ?
ಹೌದು. ಉಳಿದವರೆಲ್ಲರೂ ಅಂದ್ರೆ ಸೃಷ್ಟಿಕರ್ತ ಬ್ರಹ್ಮನಿಂದ ಹಿಡಿದು ದೇವತೆಗಳು, ಮನುಷ್ಯರು, ಅಷ್ಟೇಕೆ ಲಕ್ಷ್ಮೀದೇವಿ ಮತ್ತೆ ಮುಕ್ತಿಯನ್ನ ಪಡೆದ ಜೀವರು ಕೂಡ ಎಲ್ಲರೂ ಪರತಂತ್ರರು.
ಮುಕ್ತರು ಕೂಡನಾ?
ಹೌದು. ಪರತಂತ್ರರು ಅಂದ್ರೆ ಅವರೆಲ್ಲರೂ ಭಗವಂತನ ಅಧೀನದಲ್ಲಿರೋರು, ಅವನ ಮೇಲೆ ಅವಲಂಬಿತರಾದವರು.
ಇದು ಕೇಳೋಕೆ ಸ್ವಲ್ಪ ಆಶ್ಚರ್ಯ ಆಗುತ್ತೆ. ಮುಕ್ತರಾದವರು ಕೂಡ ಪರತಂತ್ರರು ಅಂದ್ರೆ ಹೇಗೆ? ಇದಕ್ಕೇನಾದ್ರೂ ಲಾಜಿಕ್ ಇದೆಯಾ ಆಕಾರಗಳಲ್ಲಿ?
ಖಂಡಿತ. ಆಚಾರ್ಯ ಮಧ್ವರ ಕೊಟ್ಟ ಒಂದು ಪ್ರಸಿದ್ಧ ಯುಕ್ತಿಯನ್ನೇ ಆಕರ ಉಲ್ಲೇಖ ಮಾಡುತ್ತೆ. ಅವ್ರು ಕೇಳ್ತಾರೆ, ಜಗತ್ತಲ್ಲಿರೋ ಎಲ್ಲಾ ಜೀವಿಗಳು ಒಂದಲ್ಲ ಒಂದು ದುಃಖಕ್ಕೆ ಒಳಗಾಗ್ತಾರೆ ಅಲ್ವಾ?
ಹೌದು.
ಒಂದು ವೇಳೆ ಅವರೆಲ್ಲ ಸ್ವತಂತ್ರರಾಗಿದ್ರೆ ಅವರಿಗೆ ತಮ್ಮ ದುಃಖವನ್ನ ತಾವೇ ನಿವಾರಿಸ್ಕೊಳ್ಳೋ ಶಕ್ತಿ ಇರ್ಬೇಕಿತ್ತು. ಯಾಕೆ ಅವರಿಂದ ಅದು ಸಾಧ್ಯ ಆಗ್ತಿಲ್ಲ ಅಂತ. ಈ ಸರಳ ಪ್ರಶ್ನೆಯಲ್ಲೇ ಉತ್ತರ ಇದೆ.
ಹ್ಮ್ ನಿಜ.
ಹಾಗಾಗಿ ಜೀವರು ತಮ್ಮ ಸುಖ ದುಃಖಗಳ ವಿಷಯದಲ್ಲಿ ಸ್ವತಂತ್ರರಲ್ಲ. ದುಃಖವನ್ನ ಕೊಡುವನು, ಅದನ್ನ ಪರಿಹರಿಸಿ ಮುಕ್ತಿ ಕೊಡುವನು ಆ ಸ್ವತಂತ್ರನಾದ ಭಗವಂತನೇ.
ಅಂದ್ರೆ ಬರೀ ನಮ್ಮ ಸುಖ ದುಃಖ ಅಷ್ಟೇ ಅಲ್ಲ, ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯ ಈ ದೊಡ್ಡ ದೊಡ್ಡ ಕ್ರಿಯೆಗಳ ವಿಷಯದಲ್ಲೂ ಭಗವಂತನದೇ ಪೂರ್ತಿ ಸ್ವಾತಂತ್ರ್ಯನ?
ನಿಖರವಾಗಿ. ಭಗವಂತ ಮುಖ್ಯವಾಗಿ ಮೂರು ವಿಷಯಗಳಲ್ಲಿ, ಸತ್ತಾ ಅಂದ್ರೆ ಇರುವಿಕೆ ಅಥವಾ ಎಕ್ಸಿಸ್ಟೆನ್ಸ್, ಪ್ರಮಿತಿ ಅಂದ್ರೆ ಅರಿವು ಅಥವಾ ನಾಲೆಡ್ಜ್ ಮತ್ತು ಪ್ರವೃತ್ತಿ ಅಂದ್ರೆ ಕ್ರಿಯೆ ಅಥವಾ ಆಕ್ಟಿವಿಟಿ, ಈ ಮೂರರಲ್ಲೂ ಯಾರ ಅಧೀನನೂ ಅಲ್ಲ.
ಸರಿ.
ಚತುರ್ಮುಖ ಬ್ರಹ್ಮ ಇರ್ಬೋದು, ಪ್ರಕೃತಿ ಇರ್ಬೋದು, ಬೇರೆ ಯಾರೇ ಇರ್ಬೋದು, ಅವರ ಅಸ್ತಿತ್ವ, ಜ್ಞಾನ, ಕ್ರಿಯೆ ಎಲ್ಲವೂ ಭಗವಂತನ ಅಧೀನವೇ ಹೊರತು ಭಗವಂತ ಅವರ ಅಧೀನನಲ್ಲ. ಎಲ್ಲ ಶಕ್ತಿಗಳ ಮೂಲ ನಿಯಂತ್ರಕ ಅವನೇ ಅಂತ ಆಕರ ದೃಢವಾಗಿ ಹೇಳುತ್ತೆ.
ಓಹ್, ಇದು ನಿಜಕ್ಕೂ ಒಂದು ಆಳವಾದ ತಾತ್ವಿಕ ವಿಚಾರ. ಇಲ್ಲಿಂದ ವಿಷಯ ತುಂಬಾ ಸ್ವಾರಸ್ಯಕರವಾಗ್ತಿದೆ ಅಂತ ಅನ್ಸುತ್ತೆ.
ಹೌದು.
ಇಷ್ಟು ಗಹನವಾದ, ಅಷ್ಟೇ ಮುಖ್ಯವಾದ ಸ್ವತಂತ್ರತ್ವ ಅನ್ನೋ ಗುಣವನ್ನ ನಮ್ಗೆಲ್ಲ ಚಿಕ್ಕಂದಿನಿಂದ ಗೊತ್ತಿರೋ ಗಾಯತ್ರಿ ಮಂತ್ರದ ಜೊತೆ ಈ ಗ್ರಂಥ, ಈ ಲೇಖನ ಹೇಗೆ ಜೋಡಿಸುತ್ತೆ? ಆಕರದಲ್ಲಿ ಹೇಳಿರೋ ಹಾಗೆ ಮಂತ್ರದ ಒಂದೊಂದೇ ಪದವನ್ನ ಹಿಡಿದು ನೋಡೋಣವೇ?
ಖಂಡಿತವಾಗಿ. ಇದುವೇ ಈ ಲೇಖನದ ಒಂದು ಸ್ಪೆಷಾಲಿಟಿ. ಗಾಯತ್ರಿ ಮಂತ್ರದ ಪ್ರತಿಯೊಂದು ಪದ ಕೂಡ ಭಗವಂತನ ಈ ಸಂಪೂರ್ಣ ಸ್ವಾತಂತ್ರ್ಯವನ್ನ ಹೇಗೆ ಧ್ವನಿಸುತ್ತೆ, ಹೇಗೆ ರಿಫ್ಲೆಕ್ಟ್ ಮಾಡುತ್ತೆ ಅನ್ನೋದನ್ನ ಆಕರ ತುಂಬಾ ಸುಂದರವಾಗಿ, ಲಾಜಿಕಲ್ ಆಗಿ ವಿವರಿಸ್ತಾ ಹೋಗುತ್ತೆ.
ಸರಿ, ಹಾಗಾದ್ರೆ ಮೊದಲ ಪದ ತತ್ ಇಂದ ಶುರು ಮಾಡೋಣ. ತತ್ ಅಂದ್ರೆ ಸಾಮಾನ್ಯವಾಗಿ ಅದು ಅಂತ ತಾನೇ ಅರ್ಥ ಮಾಡ್ಕೊಳ್ಳೋದು?
ಹೌದು, ಸಾಮಾನ್ಯ ಅರ್ಥ ಅದು. ಆದ್ರೆ ಇಲ್ಲಿ ತತ್ ಅಂದ್ರೆ ಸರ್ವತ್ರ ಪ್ರಸಿದ್ಧನಾದ ಪರಮಾತ್ಮ ಅನ್ನೋ ಅರ್ಥವನ್ನ ತಗೋಬೇಕು. ಅವನು ಹೇಗೆ ಪ್ರಸಿದ್ಧ? ಅವನು ಒಬ್ಬನೇ ಸ್ವತಂತ್ರನಾಗಿ ಅಸ್ವತಂತ್ರರಾದ ಬೇರೆ ಎಲ್ಲಾ ಜೀವರ, ಜಡವಸ್ತುಗಳ ಇರುವಿಕೆ ಅಂದ್ರೆ ಸತ್ತ, ಅರಿವು ಅಂದ್ರೆ ಪ್ರಮಿತಿ ಮತ್ತೆ ಕ್ರಿಯೆ ಅಂದ್ರೆ ಪ್ರವೃತ್ತಿ, ಇವುಗಳನ್ನ ಎಲ್ಲಾ ದೇಶ ಕಾಲಗಳಲ್ಲೂ ಸ್ವತಂತ್ರವಾಗಿ ಕಂಟ್ರೋಲ್ ಮಾಡೋದ್ರಿಂದ ಅವನು ಪ್ರಸಿದ್ಧನಾಗಿದ್ದಾನೆ.
ಹ್ಮ್
ಅಷ್ಟೇ ಅಲ್ಲ, ಅವನಲ್ಲಿರೋ ಅನಂತ ಕಲ್ಯಾಣ ಗುಣಗಳು, ದೋಷ ಇಲ್ಲದಿರೋದು, ಇದೆಲ್ಲವೂ ಅವನ ಸ್ವಾತಂತ್ರ್ಯದಿಂದ ಬಂದಿರೋದು. ಹಾಗಾಗಿ ಅವನ ಪ್ರತಿಯೊಂದು ಗುಣನೂ ಪರ್ಫೆಕ್ಟ್. ಈ ಎಲ್ಲ ಕಾರಣಗಳಿಂದ ಅವನು ತತ್ಪದಕ್ಕೆ ವಾಚ್ಯ.
ಓಹೋ, ಅದ್ಭುತ. ಮುಂದಿನ ಪದ ಸವಿತುಹು. ಸವಿತೃ ಅಂದ್ರೆ ಸೃಷ್ಟಿಕರ್ತ, ಪ್ರೇರೇಪಕ ಅಂತ ಅರ್ಥ ಅಲ್ವಾ? ಇದು ಸ್ವಾತಂತ್ರ್ಯದ ಜೊತೆ ಹೇಗೆ ಲಿಂಕ್ ಆಗುತ್ತೆ?
ಇಲ್ಲಿ ಒಂದು ಸೂಕ್ಷ್ಮವಾದ ಪಾಯಿಂಟ್ ಇದೆ. ಜಗತ್ತಿನ ಸೃಷ್ಟಿಯನ್ನ ಭಗವಂತ ನೇರವಾಗಿ ಮಾಡಲ್ಲ, ಚತುರ್ಮುಖ ಬ್ರಹ್ಮಾದಿ ದೇವತೆಗಳ ಮೂಲಕ ಮಾಡಿಸ್ತಾನೆ ಅಂತ ಶಾಸ್ತ್ರ ಹೇಳುತ್ತೆ.
ಹೌದು.
ಆದರೆ ಆ ದೇವತೆಗಳು ಮತ್ತೆ ಅವರಿಗೆ ಸೃಷ್ಟಿ ಮಾಡೋಕೆ ಬೇಕಾದ ಸಾಮರ್ಥ್ಯ, ಇವೆರಡೂ ಕೂಡ ಭಗವಂತನ ಅಧೀನದಲ್ಲೇ ಇರೋದು. ಹೀಗೆ ಮಧ್ಯವರ್ತಿಗಳ ಮುಖಾಂತರ ಕೆಲಸ ನಡೆಸಿದ್ರೂ ಮೂಲ ಸೃಷ್ಟಿಕರ್ತೃತ್ವದ ಸ್ವಾತಂತ್ರ್ಯ ಇದೆಯಲ್ಲ, ಅದು ಭಗವಂತಂದೇ. ಅವನು ಸ್ವತಂತ್ರನಾಗಿರೋದ್ರಿಂದಲೇ ಈ ರೀತಿ ಬೇರೆಯವರಿಂದ ಕೆಲಸ ಮಾಡಿಸೋ ಶಕ್ತಿನೂ ಅವನಿಗಿದೆ.
ಹೀಗೆ ಸವಿತುಃ ಪದ ಅವನ ಸ್ವತಂತ್ರ ಸೃಷ್ಟಿಕರ್ತೃತ್ವವನ್ನ ಸೂಚಿಸುತ್ತೆ.
ಸರಿ, ಅಂದ್ರೆ ಕ್ರಿಯೆಯನ್ನ ಬೇರೆಯವರಿಂದ ಮಾಡಿಸಿದ್ರೂ ಅದರ ಮೂಲ ಕಂಟ್ರೋಲ್ ಕೆಪಾಸಿಟಿ ಅವನದ್ದೇ. ಅದು ಅವನ ಸ್ವಾತಂತ್ರ್ಯವನ್ನು ತೋರಿಸುತ್ತೆ. ಈಗ ವರೇಣ್ಯಂ ಪದ, ಇದರ ಅರ್ಥ ಶ್ರೇಷ್ಠವಾದದ್ದು, ವರಿಸಲು ಅಂದ್ರೆ ಆರಿಸಿಕೊಳ್ಳಲು ಯೋಗ್ಯವಾದದ್ದು. ಈ ಶ್ರೇಷ್ಠತೆಗೂ ಸ್ವಾತಂತ್ರ್ಯಕ್ಕೂ ಏನ್ ಸಂಬಂಧ?
ಭಗವಂತನ ಶ್ರೇಷ್ಠತೆಗೆ, ಅಂದ್ರೆ ವರೇಣ್ಯತ್ವಕ್ಕೆ ಮೂಲ ಕಾರಣವೇ ಅವನ ಸ್ವತಂತ್ರತ್ವ ಅಂತ ಆಕಾರ ಹೇಳುತ್ತೆ. ಅವನಲ್ಲಿರೋ ಜ್ಞಾನ, ಆನಂದ, ಶಕ್ತಿ, ಪ್ರಕಾಶ ಇದೆಲ್ಲ ಸ್ವಾಭಾವಿಕವಾದದ್ದು. ಅಂದ್ರೆ ಅವನಲ್ಲೇ ಇರೋದು, ಬೇರೆಯವರಿಂದ ತಗೊಂಡಿದ್ದಲ್ಲ.
ಹ್ಮ್ ಸಹಜವಾದದ್ದು.
ಹೌದು, ಸಹಜವಾದದ್ದು. ಇದು ಅವನ ಸ್ವಾತಂತ್ರ್ಯದ ಲಕ್ಷಣ. ಉದಾಹರಣೆಗೆ ಸೂರ್ಯ, ಚಂದ್ರ, ಅಗ್ನಿ ಈ ಪ್ರಕಾಶಮಾನವಾದ ವಸ್ತುಗಳಿಗೆ ಬೆಳಕು ಕೊಡೋ ಶಕ್ತಿ ಇದೆಯಲ್ಲ, ಅದು ಅವನಿಂದ ಬಂದಿದ್ದು. ಅವನು ಸ್ವತಂತ್ರವಾಗಿ ಅವುಗಳನ್ನ ಬೆಳಗಿಸ್ತಾನೆ. ಹಾಗೆ ಜೀವರು ಮಾಡೋ ಕರ್ಮಗಳಿಗೆ ತಕ್ಕ ಹಾಗೆ ಅವರಿಗೆ ಬಂಧನ ಕೊಡೋದಾಗ್ಲಿ ಅಥವಾ ಮುಕ್ತಿ ಕೊಡೋದಾಗ್ಲಿ ಇವೆರಡನ್ನೂ ಅವನು ಸ್ವತಂತ್ರವಾಗಿ ನಿರ್ವಹಿಸ್ತಾನೆ.
ಓಕೆ.
ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ತನ್ನೊಳಗೆ ಸ್ವತಂತ್ರವಾಗಿ ಲಯ ಮಾಡ್ಕೊಳ್ಳೋನು ಅವನೇ. ಈ ಎಲ್ಲ ಕಾರಣಗಳಿಂದ ಅವನು ವರೇಣ್ಯಂ, ಅಂದ್ರೆ ಸರ್ವಶ್ರೇಷ್ಠ.
ಹಾಗಾದ್ರೆ ಅವನ ಶ್ರೇಷ್ಠತೆಯ ಫೌಂಡೇಶನ್ನೇ ಅವನ ಸ್ವಾತಂತ್ರ್ಯ. ಓಕೆ, ಮುಂದಿನ ಪದ ಭರ್ಗಃ. ಇದರ ಬಗ್ಗೆ ಆಕರ ಏನ್ ಹೇಳುತ್ತೆ?
ಭರ್ಗಃ ಅಂದ್ರೆ ಸಾಮಾನ್ಯವಾಗಿ ಪೂಜ್ಯವಾದ ತೇಜಸ್ಸು ಅಥವಾ ಶಕ್ತಿ ಅಂತ ಅರ್ಥ ಮಾಡ್ಕೊಳ್ತೀವಿ. ಆದ್ರೆ ಆಕರ ಇದನ್ನ ಭಗವಂತ ಮಾಡೋ ಎಂಟು ಮುಖ್ಯವಾದ ಜಗದ್ವ್ಯಾಪಾರಗಳಿಗೆ ಲಿಂಕ್ ಮಾಡುತ್ತೆ.
ಎಂಟು ಕೆಲಸಗಳ?
ಯಾವುದವು?
ಹೌದಾ? ಆ, ಆ ಎಂಟು ಕೆಲಸಗಳು ಅಂದ್ರೆ ಸೃಷ್ಟಿ ಕ್ರಿಯೇಷನ್, ಸ್ಥಿತಿ ಸಸ್ಟೆನೆನ್ಸ್, ಸಂಹಾರ ಡಿಸ್ಟ್ರಕ್ಷನ್, ನಿಯಮನ ಕಂಟ್ರೋಲ್, ಜ್ಞಾನ ಎನ್ಲೈಟನ್ಮೆಂಟ್, ಅಜ್ಞಾನ ಇಲ್ಯೂಷನ್ ಕವರಿಂಗ್, ಬಂಧ ಬಾಂಡೇಜ್ ಮತ್ತು ಮೋಕ್ಷ ಲಿಬರೇಷನ್. ಹ್ಮ್ ಅಷ್ಟವಿಧ ವ್ಯಾಪಾರಗಳು.
ಹೌದು, ಎಂಟು ಜಗತ್ತಿನ ಮೂಲಭೂತ ಕ್ರಿಯೆಗಳನ್ನ ಭಗವಂತ ಸಂಪೂರ್ಣವಾಗಿ ತನ್ನ ಸ್ವತಂತ್ರ ಇಚ್ಛೆಯಿಂದ, ಬೇರೆ ಯಾರ ಸಹಾಯನೂ ಇಲ್ಲದೆ, ಯಾರ ಅಧೀನಕ್ಕೂ ಒಳಗಾಗದೆ ನಡೆಸ್ತಾನೆ. ಆದುದರಿಂದ ಅವನ ಈ ಸಾಮರ್ಥ್ಯವೇ ಭರ್ಗ ಅನ್ನೋ ಪದದಿಂದ ಸೂಚಿತವಾಗಿದೆ.
ವಾವ್, ಒಂದೊಂದು ಪದದಲ್ಲೂ ಇಷ್ಟು ಇಷ್ಟು ಡೀಪ್ ಮೀನಿಂಗ್ ಇದೆ ಅಂದ್ರೆ ಆಶ್ಚರ್ಯ ಆಗತ್ತೆ. ಸರಿ, ದೇವಸ್ಯ ಪದದ ಅರ್ಥವೇನು? ದೇವ ಅಂದ್ರೆ ಹೊಳೆಯುವವನು, ಆಟ ಆಡುವವನು, ಹೀಗೆಲ್ಲ ಅರ್ಥ ಇದೆಯಲ್ಲ?
ಹೌದು, ದೇವ ಶಬ್ದಕ್ಕೆ ಆಕರದಲ್ಲಿ ತುನ್ನ ಅರ್ಥಗಳನ್ನ ಕೊಟ್ಟಿದ್ದಾರೆ. ಕ್ರೀಡಿಸುವವನು, ಆಟವಾಡುವವನು, ವಿಜಗೀಷು ಜಯಶೀಲನು, ವ್ಯವಹಾರ ಮಾಡುವವನು ಆಕ್ಟಿವಿಟೀಸಲ್ಲಿರೋನು, ದ್ಯುತಿ ಹೊಳೆಯುವವನು, ಸ್ತುತಿ ಹೊಗಳಿಸಿಕೊಳ್ಳುವವನು, ಮೋದ ಸಂತೋಷಪಡುವವನು, ಮದ ಗರ್ವ ಪಡುವವನು. ಇದು ಪಾಸಿಟಿವ್ ಸೆನ್ಸಲ್ಲಿ ತನ್ನ ಸಾಮರ್ಥ್ಯದ ಬಗ್ಗೆ ಹೆಮ್ಮೆ, ಸ್ವಪ್ನ ಇಚ್ಛಿಸುವವನು, ಕಾಂತಿ ಬೆಳಕು, ಗತಿ ಚಲನೆ, ಹೀಗೆ.
ಓ, ಬಹಳಷ್ಟು ಅರ್ಥಗಳಿವೆ.
ಹೌದು, ಎಲ್ಲ ಕ್ರಿಯೆಗಳಲ್ಲೂ ಎಲ್ಲ ಭಾವಗಳಲ್ಲೂ ಅವನು ಸ್ವತಂತ್ರ.
ಅವನ ಆನಂದ, ಪ್ರಕಾಶ, ಇಚ್ಛೆ, ಚಲನೆ, ಜಯ ಎಲ್ಲವೂ ಅವನ ಸ್ವತಂತ್ರವಾದದ್ದು, ಸ್ವತಂತ್ರವಾದದ್ದು. ಪ್ರತಿಯೊಂದು ಗುಣದಲ್ಲೂ ಅವನು ಉಳಿದ ಎಲ್ಲರಿಗಿಂತಲೂ ಮಿಗಿಲಾಗಿ ಸ್ವತಂತ್ರವಾಗಿ ಸರ್ವಶ್ರೇಷ್ಠನಾಗಿದ್ದಾನೆ.
ಸರಿ, ಈಗ ಧೀಮಹಿ ಅಂದ್ರೆ ಧ್ಯಾನಿಸ್ತೇವೆ ಅಥವಾ ಚಿಂತಿಸ್ತೇವೆ. ನಾವೆಲ್ಲ ಅವನನ್ನ ಧ್ಯಾನಿಸ್ತೀವಿ ಅನ್ನೋದ್ರಾಗಿ ಸ್ವಾತಂತ್ರ್ಯದ ಅಂಶ ಹೇಗೆ ಬರುತ್ತೆ?
ಇಲ್ಲಿ ಎರಡು ಮುಖ್ಯ ಪಾಯಿಂಟ್ಸ್ ಇವೆ. ಒಂದು, ಅವನು ಸ್ವತಂತ್ರನಾಗಿರೋದ್ರಿಂದಲೇ, ತನ್ನ ಅಸಾಧಾರಣ ಗುಣಗಳನ್ನಿಂದಲೇ ಸಹಜವಾಗಿ ನಮ್ಮೆಲ್ಲರ ಧ್ಯಾನಕ್ಕೆ ವಿಷಯನಾಗಿದ್ದಾನೆ. ಅಂದ್ರೆ ಧ್ಯೇಯ. ಅಂದ್ರೆ ಅವನನ್ನ ಧ್ಯಾನ ಮಾಡೋಕೆ ಬೇರೆ ಎಕ್ಸ್ಟರ್ನಲ್ ರೀಸನ್ಸ್ ಬೇಕಿಲ್ಲ. ಅವನ ಸ್ವತಂತ್ರವಾದ ಸ್ವರೂಪವೇ ನಮ್ಮನ್ನ ಅಟ್ರಾಕ್ಟ್ ಮಾಡುತ್ತೆ.
ಹ್ಮ್
ಎರಡನೇದಾಗಿ, ನಾವು ಧೀಮಹಿ ಅಂತ ಹೇಳೋವಾಗ ಕೇವಲ ಅವನನ್ನ ಧ್ಯಾನಿಸ್ತೀವಿ ಅಂತಷ್ಟೇ ಅಲ್ಲ, ನಾವು ಅವನ ಅಧೀನರು, ಪರತಂತ್ರರು ಮತ್ತು ಅವನು ಮಾತ್ರ ಸ್ವತಂತ್ರನು ಅನ್ನೋ ಅರಿವಿಂದ ಅವನ ಆ ಅಸಾಧಾರಣವಾದ ಸ್ವಾತಂತ್ರ್ಯ ಗುಣವನ್ನ ವಿಶೇಷವಾಗಿ ಚಿಂತನೆ ಮಾಡ್ತೇವೆ ಅನ್ನೋ ಅರ್ಥನೂ ಬರುತ್ತೆ. ಆ ಸ್ವಾತಂತ್ರ್ಯವನ್ನ ನಾವು ಧ್ಯಾನ ಮಾಡ್ತೇವಿ.
ಓ, ಹಾಗೆ. ಇದು ಬರೀ ಧ್ಯಾನ ಅಲ್ಲ, ಒಂದು ತಾತ್ವಿಕ ಅರಿವಿನ ಜೊತೆ ಮಾಡೋ ಧ್ಯಾನ. ಕೊನೆಯದಾಗಿ ಧಿಯೋಯೋ ನಃ ಪ್ರಚೋದಯಾತ್, ಯಾರು ನಮ್ಮ ಬುದ್ಧಿಗಳನ್ನ ಧಿ ಪ್ರೇರೇಪಿಸುತ್ತಾನೋ. ಇಲ್ಲಿ ಸ್ವಾತಂತ್ರ್ಯ ಹೇಗೆ ಮುಖ್ಯ?
ಇಲ್ಲಿಯೂ ಸ್ವಾತಂತ್ರ್ಯದ ಅಂಶವೇ ಮೇನ್. ಜೀವರು ಕರ್ಮಗಳನ್ನ ಮಾಡೋಕೆ ಅಥವಾ ಜ್ಞಾನ ಪಡೆಯೋಕೆ ಅವರ ಬುದ್ಧಿಶಕ್ತಿ ಧೀವು ಪ್ರೇರೇಪಿತ ಆಗಬೇಕು. ಆ ಬುದ್ಧಿಯನ್ನ ಪ್ರೇರೇಪಿಸೋನು ಯಾರು? ಸ್ವತಂತ್ರನಾದ ಭಗವಂತನೇ.
ಹ್ಮ್
ಅವನು ನಮ್ಮ ಕರ್ಮಕ್ಕೆ ಅನುಸಾರವಾಗಿ ತನ್ನ ಸ್ವತಂತ್ರ ಇಚ್ಛೆಯಿಂದ ನಮ್ಮ ಬುದ್ಧಿಗಳನ್ನ ಒಳ್ಳೆ ದಾರಿಯಲ್ಲಿ ಅಥವಾ ಕೆಟ್ಟ ದಾರಿಯಲ್ಲಿ ಪ್ರೇರೇಪಿಸ್ತಾನೆ. ಆದ್ದರಿಂದ ಈ ಮಂತ್ರದ ಕೊನೆ ಭಾಗ ಇದೆಯಲ್ಲ, ಅದೊಂದು ಪ್ರಾರ್ಥನೆ ಕೂಡ ಹೌದು.
ಪ್ರಾರ್ಥನೆಯೇ ಹೇಗೆ?
ಓ ಸ್ವತಂತ್ರನಾದ ಭಗವಂತನೇ, ನಮ್ಮ ಜೀವನದ ಪ್ರತಿ ಕ್ಷಣದಲ್ಲೂ ನಮ್ಮ ಅಸ್ವಾತಂತ್ರ್ಯವನ್ನ, ನಮ್ಮ ಲಿಮಿಟೇಷನ್ಸ್ ಅನ್ನ ನಾವು ಅನುಭವಿಸ್ತೀವಿ. ನಿನ್ನ ಆ ಪರ್ಫೆಕ್ಟ್ ಸ್ವಾತಂತ್ರ್ಯವನ್ನ ಅರ್ಥಕೊಳ್ಳೋ ಹಾಗೆ, ಅದರ ಬಗ್ಗೆ ಚಿಂತನೆ ಮಾಡೋ ಹಾಗೆ ನಮ್ಮ ಬುದ್ಧಿಯನ್ನ ನೀನೇ ಪ್ರೇರೇಪಿಸು. ಈ ಗಾಯತ್ರಿ ಮಂತ್ರದ ಮೂಲಕ ನಿನ್ನ ಈ ಅದ್ಭುತವಾದ ಸ್ವಾತಂತ್ರ್ಯ ಗುಣವನ್ನ ನಾವು ಅನುಸಂಧಾನ ಮಾಡೋಕೆ ಬೇಕಾದ ಶಕ್ತಿಯನ್ನ, ಪ್ರೇರಣೆಯನ್ನ ನೀಡು ಅಂತ ಕೇಳ್ಕೊಂಡ ಹಾಗೆ.
ಹೌದಾ? ಅಂದ್ರೆ ಮಂತ್ರದ ಕೊನೆಭಾಗ ಕೇವಲ ನಮ್ಗೆ ಒಳ್ಳೆ ಬುದ್ಧಿ ಕೊಡು ಅಂತ ಕೇಳೋದಷ್ಟೇ ಅಲ್ಲ, ನಿನ್ನ ಸ್ವಾತಂತ್ರ್ಯವನ್ನ ಅರಿಯೋ, ಅನುಸಂಧಾನ ಮಾಡೋ ಬುದ್ಧಿಯನ್ನ ಪ್ರಚೋದಿಸುವಂತ ಕೇಳಿದ ಹಾಗಾಯಿತು. ಇದು ಇದು ಬಹಳ ವಿಭಿನ್ನವಾದ ಪರ್ಸ್ಪೆಕ್ಟಿವ್. ಆಕರದಲ್ಲಿ ನ್ಯಾಯಸುಧಾ ಅಥವಾ ಪ್ರಮಾಣ ಪದ್ಧತಿ ಬಗ್ಗೆನೂ ಹೇಳಿದ್ದಾರೆ ಅಂತ ನೆನಪು.
ಹೌದು, ಆಚಾರ್ಯರ ಗ್ರಂಥಗಳಾದ ನ್ಯಾಯಸುಧಾ, ಪ್ರಮಾಣ ಪದ್ಧತಿ ಅವುಗಳ ಆಧಾರದ ಮೇಲೆ ತತ್ವಗಳನ್ನ ವಿಭಾಗ ಮಾಡುವಾಗ ಸ್ವತಂತ್ರ ಮತ್ತು ಪರತಂತ್ರ ಅನ್ನೋ ಡಿವಿಷನ್ನೇ ಫಂಡಮೆಂಟಲ್ ಅಂತ ಹೇಳಲಾಗಿದೆ.
ಮೂಲಭೂತವಾದದ್ದೇ.
ಹೌದು, ಸ್ವಾತಂತ್ರ್ಯ ಅನ್ನೋದು ಒಂದು ಧರ್ಮ, ಅಂದ್ರೆ ಗುಣ, ಮತ್ತು ಪರತಂತ್ರತೆ ಅನ್ನೋದು ಒಂದು ದೋಷ ಅಥವಾ ಅವಲಂಬನೆ.
ಭಗವಂತನ ಮಾತ್ರ ಸ್ವತಂತ್ರ ಧರ್ಮವನ್ನ ಹೊಂದಿದ್ದಾನೆ. ಅವನು ಈ ಇಡೀ ಜಗತ್ತಿಗೆ ಸ್ವತಂತ್ರನಾದ ಆಧಾರ, ಆಶ್ರಯ. ಉಳಿದ ಎಲ್ಲಾ ತತ್ವಗಳು ಜೀವ, ಜಡ, ಪರತಂತ್ರ ಧರ್ಮವನ್ನ ಹೊಂದಿವೆ. ಹೀಗೆ ತತ್ವಗಳನ್ನ ಅವುಗಳ ಸ್ವಾತಂತ್ರ್ಯ ಪಾರತಂತ್ರ್ಯದ ಆಧಾರದ ಮೇಲೆ ವಿಂಗಡಿಸಿ ತಿಳಿದುಕೊಳ್ಳೋದೇ ಸರಿಯಾದ ಜ್ಞಾನ ಮಾರ್ಗ ಅಂತ ಆಚಾರ್ಯರು ತಿಳಿಸಿದ್ದಾರೆ ಅಂತ ಆಕರ ಹೇಳುತ್ತೆ.
ಹಾಗಾದರೆ ಈ ಇಡೀ ಚರ್ಚೆಯ ಸಾರಾಂಶ ಏನು? ಇದೆಲ್ಲದರ ಅರ್ಥವೇನು ನಮ್ಮ ದಿನನಿತ್ಯದ ಆಚರಣೆಯ ದೃಷ್ಟಿಯಿಂದ?
ಒಟ್ಟಿನಲ್ಲಿ ನಾವು ತಿಳಿದುಕೊಳ್ಳಬೇಕಾದ ಮುಖ್ಯ ವಿಚಾರ ಏನು ಅಂದ್ರೆ, ಸಂಧ್ಯಾವಂದನೆ ಮತ್ತೆ ಅದರೊಳಗಿನ ಗಾಯತ್ರಿ ಜಪ ಇದೆಯಲ್ಲ, ಅವುಗಳನ್ನ ಕೇವಲ ಯಾಂತ್ರಿಕವಾಗಿ ಮಾಡಿ ಮುಗಿಸೋ ಕರ್ಮಾಚರಣೆಗಳು ಅಂತ ತಿಳಿಬಾರ್ದು. ಅವು ಭಗವಂತನ ಸ್ವರೂಪವನ್ನ, ಅದ್ರಲ್ಲೂ ಸ್ಪೆಷಲ್ ಆಗಿ ಅವನ ಅಸದೃಶವಾದ ಅಸಾಧಾರಣವಾದ ಸ್ವತಂತ್ರತ್ವ ಅನ್ನೋ ಗುಣವನ್ನ ಅರ್ಥ ಮಾಡಿಕೊಳ್ಳೋಕೆ, ಅನುಸಂಧಾನ ಮಾಡೋಕೆ ಇರೋ ಗಂಭೀರವಾದ ಶಕ್ತಿಯುತವಾದ ಆಧ್ಯಾತ್ಮಿಕ ಸಾಧನಗಳು.
ಹೌದು.
ಸಂಧ್ಯಾವಂದನೆಯ ಅಂತರಂಗದಂಥ ಗ್ರಂಥಗಳು ಈ ಆಳವಾದ ತಿಳುವಳಿಕೆಯನ್ನ ಪಡೆಯೋಕೆ ನಮ್ಗೆ ಗೈಡಿದ್ದಾಗೆ.
ನಿಜ. ಕೇವಲ ಮಂತ್ರ ಹೇಳೋದಕ್ಕೂ ಅದರ ಅರ್ಥ ತಿಳಿದು ಮನಸ್ಸಲ್ಲಿ ಆ ಭಾವನೆಯನ್ನ ತುಂಬಿಕೊಂಡು ಅನುಸಂಧಾನ ಮಾಡೋದಕ್ಕೂ ಇರೋ ವ್ಯತ್ಯಾಸವನ್ನ ಆಕರ ಮತ್ತೆ ಮತ್ತೆ ಒತ್ತಿ ಹೇಳ್ತಿರೋದು ಇಲ್ಲಿ ಸ್ಪಷ್ಟವಾಗ್ತಿದೆ.
ಖಂಡಿತ. ಆಕಾರದಲ್ಲಿ ಬಳಸಿದ ಆ ಪದಗಳು ಅನುಸಂಧಾನಪೂರ್ವಕವಾಗಿ ಶ್ರದ್ಧಾ ಭಕ್ತಿಯಿಂದ, ಅವು ಬಹಳ ಮುಖ್ಯ. ಹಾಗೆ ಮಾಡಿದಾಗ ಮಾತ್ರ ಆಚರಣೆ ನಿಜವಾದ ಅರ್ಥದಲ್ಲಿ ಅಪ್ಗ್ರೇಡ್ ಆಗುತ್ತೆ ಮತ್ತು ಪೂರ್ತಿ ಆಧ್ಯಾತ್ಮಿಕ ಲಾಭವನ್ನ ಕೊಡುತ್ತೆ. ಜ್ಞಾನವನ್ನ ಬೇಗ ಆಳವಾಗಿ ಕಲಿಬೇಕು ಅನ್ನೋ ಕಲಿಯುವವರ ಮೈಂಡ್ಸೆಟ್ಗೆ ಇದು ತುಂಬಾ ಸೂಕ್ತವಾದ ಮಾರ್ಗ.
ಹ್ಮ್
ಇದು ಬರೀ ಹೊರಗಿನ ಪಠಣದ ಆಚೆಗೆ ನಮ್ಮನ್ನ ಕರ್ಕೊಂಡೋಗಿ ಆಳವಾದ ಅರಿವಿನ ಅನುಭೂತಿಯ ಬಾಗಿಲನ್ನ ತೆರೆಯುತ್ತೆ.
ಕೊನೆಯದಾಗಿ ಕೇಳುಗರು ಮನೆಗೆ ತಗೊಂಡು ಹೋಗಿ ಯೋಚನೆ ಮಾಡೋಕೆ ಒಂದು ವಿಷಯವನ್ನ ಆಕರ ಹೇಳುತ್ತೆ. ನಮ್ಮ ದೈನಂದಿನ ಜೀವನದಲ್ಲಿ ನಾವು ನಮ್ಮ ಪರತಂತ್ರತೆಯನ್ನ, ಅಂದ್ರೆ ನಾವು ದೇವರ ಅಧೀನರೋ ಅನ್ನೋ ಅರಿವನ್ನು ಇಟ್ಟುಕೊಂಡು ಅದೇ ಸಮಯದಲ್ಲಿ ಭಗವಂತನ ಸ್ವತಂತ್ರತ್ವವನ್ನ ಅನುಸಂಧಾನ ಮಾಡಬೇಕು ಅಂತ.
ಹೌದು, ಇದೊಂದು ನಿಜಕ್ಕೂ ಆಳವಾಗಿ ಚಿಂತನೆ ಮಾಡಬೇಕಾದ ವಿಷಯ. ಈ ಸ್ವಾತಂತ್ರ್ಯ ಮತ್ತು ಪಾರತಂತ್ರ್ಯದ ಅರಿವು ಅಂದ್ರೆ ನಮ್ಮ ಪ್ರತಿಯೊಂದು ಉಸುರು, ನಮ್ಮ ಯೋಚನೆ, ನಮ್ಮ ಅಸ್ತಿತ್ವ ಕೂಡ ಆ ಪರಮಾತ್ಮನ ಅಧೀನ, ಅವನು ಮಾತ್ರ ಎಲ್ಲದರಿಂದಲೂ ಎಲ್ಲರಿಂದಲೂ ಪೂರ್ತಿ ಸ್ವತಂತ್ರನು ಅನ್ನೋ ಅರಿವನ್ನ ನಮ್ಮ ದಿನನಿತ್ಯದ ಕ್ಷಣಗಳಲ್ಲಿ, ನಮ್ಮ ಕೆಲ್ಸ ಕಾರ್ಯಗಳಲ್ಲಿ ಕಾನ್ಷಿಯಸ್ ಆಗಿ ತಂದುಕೊಳ್ಳೋ ಪ್ರಯತ್ನ ಮಾಡಿದ್ರೆ ಅದು ನಮ್ಮ ಜಗತ್ತನ್ನ ನೋಡೋ ದೃಷ್ಟಿಕೋನವನ್ನ, ನಮ್ಮ ಭಾವನೆಗಳನ್ನ, ನಮ್ಮ ನಿರ್ಧಾರಗಳನ್ನ, ನಮ್ಮ ಕೆಲ್ಸಗಳನ್ನ ಹೇಗೆ ಬದಲಾಯಿಸಬಹುದು?
ಹ್ಮ್
ಇದು ಬಹುಶಃ ನಾವೆಲ್ಲರೂ ನಮ್ಮಷ್ಟಕ್ಕೆ ಪ್ರಾಮಾಣಿಕವಾಗಿ ಕೇಳ್ಕೊಳ್ಬೇಕಾದ, ಆಲೋಚಿಸಬೇಕಾದ ಒಂದು ಗಂಭೀರ ಪ್ರಶ್ನೆ.
ಖಂಡಿತವಾಗಿಯೂ ಆಲೋಚಿಸಬೇಕಾದ ವಿಷಯವೇ ಸರಿ. ಇಂದಿನ ಈ ಚರ್ಚೆ ಸಂಧ್ಯಾವಂದನೆಯ ಅಂತರಂಗ ಗ್ರಂಥದ ಒಂದು ಸಣ್ಣ ಭಾಗದ ಮೂಲಕವೇ ಇಷ್ಟೊಂದು ಆಳವಾದ ಒಳನೋಟಗಳನ್ನು ನಮಗೆ ಕೊಟ್ಟಿದೆ. ತುಂಬಾ ಉಪಯುಕ್ತವಾಗಿತ್ತು.
ಶ್ರೀಕೃಷ್ಣಾರ್ಪಣ ಮಸ್ತು.